ನಮಸ್ತೆ, ನಮ್ಮ ಕುಟುಂಬ ಕನ್ನಡ ವ್ಲಾಗ್ಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಕನ್ನಡತಿ ಭಾಗ್ಯ. ಇವತ್ತು ನಾನು ಕಮ್ಯುನಿಟಿ ಪೋಸ್ಟ್ ಹಾಕಿದ್ನಲ್ವಾ, ಎಲ್ರಿಗೂ ವರ್ಕಿಂಗ್ ವುಮೆನ್ ಅವರ ಇನ್ನೊಂದು ಮುಖ, ಅವರ ಅಸಲಿಯತ್ತು ಏನು ಅಂತ ತಿಳ್ಕೊಬೇಕು ಅಂದರೆ ಕಮೆಂಟ್ ಮಾಡಿ ಅಂತ. ಸೊ ಅದ್ರ ಬಗ್ಗೆ ಇವತ್ತು ನಾನು ವಿಡಿಯೋ ಶೇರ್ ಮಾಡ್ತಾ ಇದ್ದೀನಿ. ಯಾಕೆ ನಾನು ಇದನ್ನು ಫಸ್ಟಲ್ಲೇ ಹೇಳ್ತಾ ಇದ್ದೀನಿ ಅಂದರೆ, ಜನ ಸ್ಕಿಪ್ ಮಾಡಿ ನೋಡ್ತಾರೆ, ಮತ್ತೆ ಬಂದು ಕಮೆಂಟ್ ಮಾಡ್ತಾರೆ. ದಯವಿಟ್ಟು ಆ ಥರ ಮಾಡಬೇಡಿ. ನಾನಿವಾಗ ವಿಡಿಯೋದಲ್ಲಿ ತಮ್ನೇಲಲ್ಲಿ ಏನು ಹಾಕಿರ್ತೀನೋ ಅದ್ರ ಬಗ್ಗೆ ವಿಡಿಯೋದಲ್ಲಿ ಹೇಳೇ ಹೇಳಿರ್ತೀನಿ. ಸೊ ದಯವಿಟ್ಟು ತಾಳ್ಮೆಯಿಂದ ಕೇಳ್ತಾ ಹೋಗಿ ಅಷ್ಟೇ. ಆ್ಯಂಡ್ ಇಲ್ಲಿ ನಾನು ಎಗ್ ರೈಸು ಸಹ ಮಾಡ್ತಾಯಿದ್ದೀನಿ. ಬ್ಯಾಕ್ಗ್ರೌಂಡಲ್ಲಿ ಎಗ್ ರೈಸ್ ಓಡ್ತಾ ಇರಲಿ. ಆ್ಯಂಡ್ ಒಂದಷ್ಟು ವಿಚಾರಗಳನ್ನು ನಾನು ನನಗೆ ಗೊತ್ತಿರುವ ವಿಚಾರಗಳನ್ನು ಎಕ್ಸ್ಪೆಷಲಿ ವರ್ಕಿಂಗ್ ವುಮೆನ್ ಬಗ್ಗೆ ನಿಮ್ಮ ಜೊತೆಗೆಲ್ಲ ಹಂಚ್ಕೋತೀನಿ. ಇದನ್ನೆಲ್ಲ ಕೇಳಿದ್ರೆ ಅಂತೂ ನೀವಂತೂ ಬಾಯಿ ಮೇಲೆ ಬೆರಳಿಟ್ಕೋತೀರ, ಅಯ್ಯೋ ಇವರು ಈ ಥರನಾ ಅಂತ ಹೇಳಿ ಅಂದ್ಕೊಳ್ಳೋದು ಸಹಜ. ಸೊ ಬನ್ನಿ, ಇವತ್ತಿನ ವಿಶೇಷವಾದ video the working women a liar, ಸುಳ್ಳುಗಾತಿ. ಯಾಕೆ ಮಾತು ಹೇಳ್ತಾ ಇದ್ದೀನಿ ಅಂತಂದರೆ, ಅವರು ಹೇಳೋದು ಎಲ್ಲ ಸುಳ್ಳು. ಯಾಕೆ ನಾನು ಇಷ್ಟು ಖಡಾಖಂಡಿತವಾಗಿ ಹೇಳೋದಕ್ಕೆ ಒಂದಷ್ಟು ಸ್ಟ್ರಾಂಗ್ ರೀಸನ್ಸ್ಗಳಿದೆ. ಅವರು ಹೇಳ್ತಾರೆ ನನ್ನ ಹೆಸರನ್ನು ಹೇಳಿ ಬೆಳ್ಕೋಬೇಕು ಅಂತ ಇದ್ದಾರೆ, ಪರವಾಗಿಲ್ಲ ಅಂತ ಹೇಳಿ. ನನಗೆ ಯಾವುದೇ ರೀತಿ ಬೇಜಾರಿಲ್ಲ, ಯಾಕಂದರೆ ಅವ್ರು ಇರೋದೇ ಹಾಗೆ ಅಂದಾಗ ಅವರ ಮೆಂಟಲಿಟಿ, ಅವರ ಮೆಂಟಲ್ ಸ್ಟ್ರೆಸ್ಸೂ ಅದೇ ಥರನೇ ಇರುತ್ತೆ. ಸೊ ಹಾಗಾಗಿ I don't care. So ಫಸ್ಟಿಗೆ ಹೇಳಬೇಕು ಅಂದರೆ, ಅವರು ಲಾಸ್ಟು ನಾನು ಯಾವಾಗ ಯೂಟ್ಯೂಬ್ ಚಾನಲ್ ಶುರು ಮಾಡಿದ್ನಲ್ವ, ಸೊ ಅಲ್ಲಿಂದನೇ ಹೇಳ್ತಾ ಬರ್ತೀನಿ, ಎಲ್ಲೂ ಸ್ಕಿಪ್ ಮಾಡಬೇಡಿ, ಬಹಳ ಚೆನ್ನಾಗಿರುತ್ತೆ. ಕೇಳ್ತಾ ಇರೋ ನಿಮಗೆ ಒಂದು ರೀತಿ ಕಣ್ ತೆರೆಸುತ್ತೆ ಇವತ್ತಿನ ವೀಡಿಯೋ. ನಾನು ಯಾವಾಗ ವಿಡಿಯೋನ ಶುರು ಮಾಡಿದೆ, ಲೈಕ್ ಮೇ ಬಿ ಫೆಬ್ರವರಿ ನಾನು ಯೂಟ್ಯೂಬ್ ಚಾನಲ್ ಶುರು ಮಾಡಿದ್ದು. ಸೊ ಅದಕ್ಕಿಂತ ಮುಂಚೆ ನಾವು ಟ್ರಿಪ್ಪನ್ನು ಹೋಗಿದ್ವಿ, ಆಯಿತಾ. ಲಾಸ್ಟ್ ಒನ್ ಇಯರ್ ಲಾಸ್ಟು ಇನ್ನು ಒನ್ ಮಂತ್ ಇದೆ ನಾನು ಯೂಟ್ಯೂಬ್ ಚಾನಲ್ ಶುರು ಮಾಡೋಕ್ಕೆ ಅಂದಾಗ, ಆಲ್ಮೋಸ್ಟ್ ಫಿಫ್ಟೀನ್ ಒನ್ ವೀಕ್ ಅನ್ಕೋತೀನಿ ಫ್ರೆಂಡ್ಸ್, ನಂಗೆ ಅಷ್ಟು ನೆನಪಿಲ್ಲ, ಯಾಕಂದ್ರೆ ಮೂರು ವರ್ಷ ಆಯಿತು. ಸೊ ಟ್ರಿಪ್ ಹೋಗಿದ್ವಿ ನಾವು. ಅದಕ್ಕಿಂತ ಮುಂಚೆನೇ ನಾನು ಈ ಥರ ಯೂಟ್ಯೂಬ್ ಚಾನಲ್ ಮಾಡಬೇಕು ಅಂತ ಈ ಒಂದು ವರ್ಕಿಂಗ್ ವುಮೆನ್ ಏನಿದ್ದಾರಲ್ಲ ಅವ್ರ ಹತ್ರ ಮೇಲ್ ಮಾಡಿ ಅವ್ರ ನಂಬರ್ ತೊಗೊಂಡು, ಸೊ ನಾನು ಆಲ್ರೆಡಿ ಅವ್ರ ಹತ್ರ ಮಾತಾಡಿರ್ತೀನಿ, ಆಯಿತಾ, ಚೆನ್ನಾಗೇ ಇರ್ತೀವಿ. ಸೊ ಅದಾದಮೇಲೆ ಒಬ್ಬರ ಮೇಲೆ ಎಲಿಗೇಷನ್ ಮಾಡ್ತಾರೆ, ದಟ್ ಒಬ್ಬರು ಫೇಮಸ್ ನಮ್ಮ ವಿಲೇಜ್ ಅವರು ಬಗ್ಗೆ, ಅವ್ರದ್ದು ವಾಯ್ಸು ಏನೇನೋ ಎಲ್ಲ ಹಾಕಿ. ಆ್ಯಕ್ಚುಲಿ ಇದು ಏನು ನಡೆದಿದೆ ಅಂತ ನನಗೂ ಗೊತ್ತಿರಲಿಲ್ಲ. ನನಗೂ ಕೆಲವೊಬ್ಬರು ಯೂಟ್ಯೂಬರ್, ಕೆಲವೊಬ್ಬರು ನನ್ನ ಫ್ರೆಂಡ್ ಹೇಳಿದ ಮೇಲೆ ನನಗೆ ಗೊತ್ತಾಯಿತು ಇವರ ಅಸಲಿಯತ್ತು. ನನಗೆ ಆವಾಗ ಕಾಲ್ ಮಾಡಿ ಹೇಳ್ತಾರೆ, ಅಯ್ಯೋ ನನಗೆ ಈ ಥರ ನೀನು ಕೆಲ್ಸಕ್ಕೆ ಹೋಗ್ತೀಯಾ, ಇನ್ನೆಲ್ಲಿ ಹೋಗ್ತೀಯಾ ಅಂತ ನನಗೆ ಈ ಥರ ಎಲ್ಲ ಹೇಳ್ತಾರೆ ಭಾಗ್ಯ ಅಂತ ಹೇಳಿ ಅವರೇ ಕಾಲ್ ಮಾಡಿ ನನ್ನ ಹತ್ರ ಹಂಚ್ಕೊಂಡಿರೋದಿದೆ. ಆಗ ನಾನು ಹೇಳಿದ್ದೆ, ಯಾಕೆ ಅಕ್ಕ ನೀವು ಇಷ್ಟು ಬೇಜಾರು ಮಾಡ್ಕೋತೀರ, ನಾವೆಲ್ಲ ನಿಮ್ಮ ಜೊತೆಗಿದ್ದೀವಿ, ಆ ಥರ ಏನಾದರೂ ಅವ್ರು ತಪ್ಪು ಮಾಡಿದರೆ ಸರಿಯಾಗಿ ಆಗುತ್ತೆ ಬಿಡಿ ಅಂತ ನಾನು ಹೇಳಿದ್ದೆ. ಆದರೆ ಅವರು ಯಾವುದೇ ತಪ್ಪು ಮಾಡಿಲ್ಲ ಅನ್ನೋದಕ್ಕೆ ಅವರು ಬೆಳೆದಿರೋ ಅಂತಹ ಅವರ ಬೆಳವಣಿಗೆನೇ ಸಾಕ್ಷಿ. ಇವ್ರದ್ದು ತಪ್ಪಿದೆ ಅನ್ನೋದಕ್ಕೆ ಇವರ ಬೆಳವಣಿಗೆ ಅವರ ಬೆಳವಣಿಗೆ ಕಂಪೇರ್ ಮಾಡಿದರೆ ಅವ್ರದ್ರಲ್ಲಿ ಅರ್ಧನೂ ಇವರು ಇಲ್ಲ. ಅವ್ರಿವಾಗ ಲಕ್ಷ ಹನ್ನೆರಡು ಸಾವಿರನೋ ಹದಿನೈದು ಸಾವಿರನೋ ಸಬ್ಸ್ಕ್ರೈಬರ್ ಇದ್ದಾರೆ ಅವ್ರಿಗೆ, ಈ ಎಲಿಗೇಷನ್ ಮಾಡಿದ್ರಲ್ಲ ಇವ್ರಿಗೆ. ಸೊ ಇವ್ರದ್ದು ಇನ್ನೂ ಅವರ ಅರ್ಧನೂ ರೀಚ್ ಆಗಿಲ್ಲ. ಯಾಕೆ ಅಂದರೆ ಇವರಲ್ಲಿರುವಂತಹ ಈ ಥರ ಕೆಟ್ಟ ಮನಸ್ಥಿತಿಯಿಂದ ಇವರು ಇನ್ನೂ ರೀಚ್ ಆಗೋಕ್ಕೆ ಆಗಿಲ್ಲ. ಸೊ ನನ್ನ ಹತ್ರ ಹಾಗೆ ಹೇಳಿದ್ರು. ಅವತ್ತಿಂದ ನನಗೆ ಆ ವಿಲೇಜ್ ವ್ಲಾಗರ್ ಏನಿದ್ರಲ್ಲ, ಸೊ ಅವ್ರ ಬಗ್ಗೆ ಸ್ವಲ್ಪ ಬೇಜಾರಿತ್ತು, ಮನಸ್ತಾಪ ಇತ್ತು ನನಗೆ. ಯಾಕೆ ಇವರು ಈ ಥರ ಎಲ್ಲ ಕಮೆಂಟ್ ಮಾಡಬಾರ್ದಲ್ಲ, ತಪ್ಪು ಅಂತ. ಫ್ಯಾಕ್ಟ್ ಏನು ಗೊತ್ತಾ ಫ್ರೆಂಡ್ಸ್, ಇವರೊಬ್ಬರು ಮೂರು ಜನ ಒಂದು ಯೂಟ್ಯೂಬರು, ಒಂದು ಫ್ರೆಂಡ್ ಸರ್ಕಲ್ ಇದೆ, ಮೂರರಿಂದ ನಾಲ್ಕು ಜನ I think so ನನಗೆ ಗೊತ್ತಾಗಿದ್ದು. ಇವರು ಆ ವಿಲೇಜವರು, ಆಮೇಲೆ ವರ್ಕಿಂಗ್ ವುಮೆನು, ಇನ್ಯಾರೋ ಅದು ಯಾರೋ ಮಮತಾ ಮೇ ಬಿ ಅವ್ರ ಹೆಸ್ರು ನಾನು ಹೇಳೋಕ್ಕೆ ಇಷ್ಟಪಡೋದಿಲ್ಲ. ಇವ್ರದ್ದೊಂದು ಒಂದು ಗ್ರೂಪ್ ಮಾಡ್ಕೊಂಡಿದ್ದರು. ಇವ್ರ ಗ್ರೂಪಲ್ಲಿ ಏನು ಮಾತಾಡ್ತಾರೆ ವಾಟ್ಸಪ್ಪಲ್ಲಿ ಅಂದರೆ, ಇವ್ರಿಗಿಷ್ಟು ವ್ಯೂಸ್ ಬಂತಲ್ಲ, ಇವ್ರನ್ನ ಹೇಗೆ ನಾವು ಡೌನ್ ಮಾಡೋದು, ಆ ಥರನೇ ನೆಗೆಟಿವ್ ಆಗೇ ಇವರು ಜಾಸ್ತಿ ಅದರಲ್ಲಿ ಕಮೆಂಟೆಲ್ಲ ಮಾಡ್ತಾಯಿದ್ರಂತೆ. ಸೊ ಅದಾದಮೇಲೆ ಏನಾಯಿತು, ಇವ್ರಿವ್ರಿಗೆ ಮನಸ್ತಾಪ ಬಂತು. ಏನು ಆ ಬ್ಯಾಚ್ ಮಾಡ್ಕೊಂಡಿದ್ರಲ್ವ ಯೂಟ್ಯೂಬರ್ಸು, ಅವ್ರವ್ರಿಗೆ ಮನಸ್ತಾಪ ಬಂತು. ಇವ್ರು ಮಾಡ್ತಾ ಇದ್ದಂತಹ ಒಂದು ಏನು ಆ ತಂತ್ರ ಇದೆಯಲ್ಲ, ಬ್ಯಾ ಹೋಗೋದು, ಬ್ಯಾಡ್ ಕಮೆಂಟ್ ಹಾಕೋದು, ವಾಪಸ್ ಅವ್ರ ಪಾಡಿಗೆ ಅವ್ರು ಇದ್ದು ಬಿಡೋದು. ಸೊ ಅವ್ರು ಏನು ಹೇಳಿದ್ರಲ್ಲ ವರ್ಕಿಂಗ್ ವುಮೆನ್ನು ಬ್ಯಾಡ್ ಕಮೆಂಟ್ಸ್ ಬರುತ್ತೆ ಹಾಗೆ ಅಂತ, ಫೇಕ್ I ಡಿಗಳನ್ನು ಕ್ರಿಯೇಟ್ ಮಾಡಿಕೊಂಡು, ನಾನು ಹೇಳ್ತಾ ಇದ್ದೀನಿ ಪರ್ಟಿಕ್ಯುಲರಾಗಿ ಮೆನ್ಷನ್ ಮಾಡ್ತಾ ಇದ್ದೀನಿ ಕೇಳಿಸ್ಕೊಳ್ಳಿ. ಫೇಕ್ I ಡಿಗಳನ್ನು ಕ್ರಿಯೇಟ್ ಮಾಡಿಕೊಂಡು ಈ ಬ್ಯಾಚಲ್ಲಿ ವಾಟ್ಸಪ್ ಗ್ರೂಪಲ್ಲಿ ಏನಿದ್ರಲ್ಲ ಇವರಿಷ್ಟೂ ಜನ ಫೇಕ್ I ಡಿಗಳನ್ನು ಕ್ರಿಯೇಟ್ ಮಾಡ್ಕೊಳ್ಳೋದು. ಯಾರು ಚೆನ್ನಾಗಿ ನಮ್ಮ ಸಿಂಪಲ್ ಗೃಹಿಣಿ ಇಂದು ಅಕ್ಕನ ಚಾನಲ್ಗೂ ಹೋಗಿ ಕಮೆಂಟ್ ಹಾಕಿರೋದು ಇದೆ. ಇವ್ರು ಏನು ಮಾತಾಡ್ಕೋತಾರಂದರೆ, ಯಾರು ಚೆನ್ನಾಗಿ ಟಾಪಲ್ಲಿ ಇರ್ತಾರಲ್ಲ ಯೂಟ್ಯೂಬರು, ಅವ್ರ ಬಗ್ಗೆ ಟಾರ್ಗೆಟ್ ಮಾಡ್ತಾರೆ. ಸೊ ಟಾರ್ಗೆಟ್ ಮಾಡಿ ಅಲ್ಲಿ ಹೋಗಿ ಒಬ್ಬರು ಹಾಕ್ತಾರೆ ಬ್ಯಾಡ್ ಕಮೆಂಟು, ಮತ್ತು ಅದೇ ಇನ್ನೊಂದು ಫೇಕ್ I D create ಮಾಡಿ ಕಮೆಂಟ್ ಹಾಕೋದು. ಅನ್ಕೋಬೋದು ವರ್ಕಿಂಗ್ ವುಮೆನ್ ಈ ಥರ ಎಲ್ಲನೂ ಕಮೆ ಅಂದರೆ I D ಎಲ್ಲ ಕ್ರಿಯೇ, ಹೌದು ಹಂಡ್ರೆಡ್ ಪರ್ಸೆಂಟ್ ಇದು ನಿಜ. ಇದಕ್ಕೂ ಮೀರಿ ಇನ್ನೂ ಒಂದಷ್ಟು ಸತ್ಯಗಳಿದೆ. ಈ ಇದು ಪಾರ್ಟ್ ವೈಸ್ ನಾನು ಬಿಡ್ತಾ ಹೋಗ್ತೀನಿ. ಯಾವಾಗವರೆಗೂ ಅವರು ನನಗೆ ದುಡ್ಡು ತೊಗೊಂಡಿದ್ದೀನಿ ಪ್ರಮೋಷನ್ಗೆ ಅಂತ ಒಪ್ಕೊಳ್ಳೋವರೆಗೂ ಇದು ಪಾರ್ಟ್ ವೈಸ್ ಹೋಗ್ತಾನೇ ಇರುತ್ತೆ. ಯಾವತ್ತವರೆಗೂ ಅವ್ರು ಒಪ್ಕೊಳ್ತಾರೋ ಅಲ್ಲಿಗೆ ಬಿಟ್ಬಿಡ್ತೀನಿ, ಬೇಡ ಅಂತ ಹೇಳಿ. ಬಟ್ ಅವ್ರು ಒಪ್ಕೊಳ್ಳೋಕೆ ರೆಡಿ ಇಲ್ವಲ್ಲ, ಹಾಗಾಗಿ ನಾವು ನಿಜಗಳನ್ನು ನಮಗೆ ಆ ಥರ ಇಟ್ಕೊಳ್ಳೋಕ್ಕಾಗಲ್ಲ.
ಸೊ ಹೇಳ್ಕೊಳ್ಳೇಬೇಕು, ಹಾಗಾಗಿ ನಾನು ಹೇಳ್ತಾ ಇದ್ದೀನಿ. ಫೇಕ್ I D create ಮಾಡೋದು, ಹೋಗಿ ಬ್ಯಾಡ್ ಕಮೆಂಟ್ ಮಾಡೋದು, ನಿಜವಾಗ್ಲೂ ನೀವು ನಂಬೋದಿಲ್ಲ. ನಾನು ಯಾವಾಗ ಯಾವಾಗ ಅವ್ರ ಬಗ್ಗೆ ವಿಡಿಯೋ ಹಾಕಿದ್ದೀನೋ ನಂಗೆ ಕಮೆಂಟ್ ಬರುತ್ತಲ್ಲ ಬ್ಯಾಡ್ ಕಮೆಂಟು, ನಂಗೆ ಅವಾಗ ಅನಿಸುತ್ತೆ ವರ್ಕಿಂಗ್ ವುಮೆನೇ ಬ್ಯಾ ಒಂದು I D create ಮಾಡಿ ಈ ಥರ ಎಲ್ಲ ಕಮೆಂಟ್ ಮಾಡ್ತಾಯಿದ್ದಾರೆ ಅಂತ ಹೇಳಿ. ಆದರೆ ಏನು ಮಾಡೋಕ್ಕಾಗಲ್ಲ, ನಾನು ಕುಗ್ಗೋದು ಇಲ್ಲ. ಸೊ ಈ ಥರ ಯಾರು ದೊಡ್ಡ ಯೂಟ್ಯೂಬರ್ ಬೆಳೆದಿರ್ತಾರಲ್ಲ ಅವ್ರ ಹತ್ರ ಹೋಗಿ ಬ್ಯಾಡ್ ಕಮೆಂಟ್ ಮಾಡೋದು. ಸೊ ಯಾವಾಗ ಈ ಗ್ರೂಪಲ್ಲೇ ಅವ್ರಿಗವ್ರಿಗೇ ಸ್ವಲ್ಪ ಜಗಳ ಆಯಿತೋ ಅಲ್ಲಿಗೆ ವಿಲೇಜ್ ಅವ್ರ ಹತ್ರ ಮಾತಾಡೋದು ಬಿಟ್ಟರು, ಆಮೇಲೆ ಮಮತಾ ಅನ್ನೋರ ಹತ್ರನೂ ಮಾತಾಡೋದು ಬಿಟ್ಟರು. ಸೊ ಅವರೆಲ್ಲರೂ ಮಾಡಿದಾರೋ ಇಲ್ವೋ ನಂಗೆ ಗೊತ್ತಿಲ್ಲ, ಬಟ್ ಇವ್ರು ಮಾಡಿರೋದಂತೂ ನನ್ನ ಹತ್ರ ಸಾಕ್ಷಿ ಇದೆ. ಅವರೇನಾದರೂ ತೋರಿಸು ಅಂದರೆ ಡೆಫಿನೆಟ್ಲಿ ನಾನು ಅದಕ್ಕೂ ರೆಡಿ ಇದ್ದೀನಿ. ಸೊ ಯಾವುದೇ ಒಂದು ಸಾಕ್ಷಿ ಇಲ್ಲದೆ ಯಾರೂ ಇಷ್ಟು ಇದರಲ್ಲಿ ಮಾತಾಡೋದಿಲ್ಲ. ಸೊ ಒಪ್ಕೊಳ್ಳೋವರೆಗೂ ಒಂದು ಚಾನ್ಸ್ ಅಂತ ಕೊಟ್ಟಿದ್ದೆ, ಅವ್ರು ಯಾವಾಗವರೆಗೂ ಒಪ್ಕೊಳ್ಳೋದಿಲ್ವೋ ಇದು ಪಾರ್ಟ್ ವೈಸ್ ಹೋಗ್ತಾ ಇರುತ್ತೆ. ಆಮೇಲೆ ಇನ್ನೊಂದು ದೊಡ್ಡ ಸ್ಕೀಮ್ ಇದೆ. ಸೊ ಇದಾದಮೇಲೆ ನೆಕ್ಸ್ಟು ನಾನು ಆ ಸ್ಕೀಮ್ ಬಗ್ಗೆನೇ ಡೀಟೇಲಾಗಿ ಹೇಳ್ತೀನಿ. ಯಾರೆಲ್ಲ ಅದ್ರಲ್ಲಿ ಮೋಸ ಹೋಗಿದ್ದರೂ ಕಮೆಂಟ್ ಮಾಡಿ. ಸೊ ಆಯಿತಾ, ಈ ವಿಡಿಯೋ ನೋಡಿದ್ರೂ ಅವರು ಒಪ್ಕೊಂಡಿಲ್ಲ ಅಂದರೆ ನೆಕ್ಸ್ಟ್ ಬರೋದೇ ಆ ಒಂದು ದೊಡ್ಡ ಸ್ಕ್ಯಾಮಿಂಗ್ ವಿಡಿಯೋ. ಸೊ ವೆಯ್ಟ್ ಮಾಡ್ತಾಯಿರಿ. ಇವತ್ತಿನ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಸೊ ರೆಸಿಪಿನೂ ಟ್ರೈ ಮಾಡಿ ಆಯಿತಾ, ಬ್ಯಾಕ್ಗ್ರೌಂಡಲ್ಲಿ ತುಂಬ ಚೆನ್ನಾಗಿ ಬರುತ್ತೆ, ಒಮ್ಮೆ ಟ್ರೈ ಮಾಡಿ. ನಿಮಗೆ ವಿಡಿಯೋಸ್ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. ಕೊನೆಯದಾಗಿ ಹೇಳೋದೇನು ಗೊತ್ತಾ, ನಮ್ಮ ಕಷ್ಟ ನಾವು ಪಡ್ತಾ ಇದ್ದರೆ ಆ ಪ್ರತಿಫಲ ಭಗವಂತನಿಗೆ ಬಿಟ್ಟಿದ್ದು. ಈ ರೀತಿ ಅಡ್ಡದಾರಿಯೆಲ್ಲ ಹಿಡಿದ್ರೆ ಇದೇ ಥರನೇ ಆಗೋದು. ಸೊ ಅದಕ್ಕೆ ನಿಯತ್ತಾಗಿ ಹೋಗೋಣ, ನಿಯತ್ತಾಗಿ ಗೆಲ್ಲೋಣ. Thank you.